ಸೀತಾ ವಲ್ಲಭ ಧಾರಾವಾಹಿಯಲ್ಲಿ ಮೈಥಿಲಿ ಪಾತ್ರದ ಮೂಲಕ ಜನಪ್ರಿಯತೆ ಪಡೆದುಕೊಂಡಿದ್ದ ನಟಿ ಸುಪ್ರೀತಾ ಸತ್ಯನಾರಾಯಣ್ ಅವರು ಮೇ ಒಂಬತ್ತರಂದು ದಾಂಪತ್ಯ ಬದುಕಿಗೆ ಕಾಲಿಟ್ಟಿದ್ದಾರೆ. ಡಿಜಿಟಲ್ ಕ್ರಿಯೇಟರ್ ಮತ್ತು ಸಾಫ್ಟ್ವೇರ್ ಉದ್ಯೋಗಿಯಾಗಿರುವ ಚಂದನ್ ಶೆಟ್ಟಿ ಎಂಬುವವರ ಜೊತೆಗೆ ಸುಪ್ರೀತಾ ಸತ್ಯನಾರಾಯಣ್ ಅವರ ಮದುವೆಯಾಗಿದ್ದು, ಮಾರ್ಚ್ ಹನ್ನೆರಡರಂದು ಸುಪ್ರೀತಾ ಎಂಗೇಜ್ಮೆಂಟ್ ನಡೆದಿತ್ತು. ಇದೀಗ ಅದ್ಧೂರಿಯಾಗಿ ಮದುವೆ ನಡೆದಿದೆ. ಸುಪ್ರೀತಾ ಮದುವೆ ಆಗಿರುವ ಚಂದನ್ ಶೆಟ್ಟಿಗೆ ಯಾವುದೇ ಸಿನಿಮಾ ಅಥವಾ ಕಿರುತೆರೆ ಹಿನ್ನೆಲೆ ಇಲ್ಲ ಎನ್ನಲಾಗಿದೆ. ಈ ಹಿಂದೆ ಎಂಗೇಜ್ಮೆಂಟ್ ಫೋಟೋಗಳನ್ನು ಹಂಚಿಕೊಂಡಿದ್ದ ಸೀತಾ ವಲ್ಲಭ ಧಾರಾವಾಹಿ ನಟಿ ಸುಪ್ರೀತಾ ಸತ್ಯನಾರಾಯಣ್ ಹೊಸ ಅಧ್ಯಾಯವೊಂದು ಆರಂಭವಾಗ್ತಾ ಇದೆ. ನಿನ್ನ ಧ್ವನಿ ಕೇಳಿದಾಗ ಮೊದಲನೆಯ ಹಲೋ ಅಂದಾಗ ಪ್ರೀತಿಯಾಯಿತು ಅಂತ ಹೇಳೋದರಿಂದ ಪ್ರಾರಂಭಿಸಲೇ. ನಿನ್ನ ನಗುವನ್ನು ನೋಡುವುದಕ್ಕೆ ನಾನು ಏನೇ ಮಾಡಲು ಸರಿ. ನಾನು ದೇವರಲ್ಲಿ ಸಂತೋಷಕ್ಕಾಗಿ ಪ್ರಾರ್ಥಿಸಿದಾಗ ಚಂದನ್ ನನಗೆ ಆಶೀರ್ವಾದವಾಗಿ ಬಂದರು. ನನ್ನ ಜೀವನದಲ್ಲಿ ನಿಜವಾದ ಪ್ರೀತಿಯ ಅರ್ಥವನ್ನು ತೋರಿಸಿ ನನ್ನ ಜೀವನವನ್ನು ಅತಿ ಸುಂದರವಾದ ಯಾತ್ರೆಯನ್ನಾಗಿ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳಿಕೊಂಡಿದ್ರು. ಸುಪ್ರೀತಾ ಸತ್ಯನಾರಾಯಣ್ ಮತ್ತು ಚಂದನ್ ಶೆಟ್ಟಿ ಅವರ ಅವರ ಮದುವೆಗೆ ಕಲಾವಿದರಾದ ಸುಂದರ್ ವೀಣಾ ದಂಪತಿ, ನೇಹಾ ಗೌಡ, ಚಂದನ್ ಗೌಡ, ರಶ್ಮಿ ಪ್ರಭಾಕರ್, ಇಶಿತಾ ವರ್ಷ ಮುಂತಾದವರು ಆಗಮಿಸಿ ನೂತನ ಜೋಡಿಗೆ ಶುಭ ಹಾರೈಸಿದ್ದಾರೆ. ನೀವು ಕೂಡ ಈ ಜೋಡಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.